ಹಾಯ್, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಹಾಗೆ ಫ್ರೆಂಡ್ಸ್ ವಾಸು ಯೂಟ್ಯೂಬ್ ಚಾನಲ್ಲು ಮತ್ತು ನಮ್ಮ ಹಳ್ಳಿ ಜೀವನ ಸಿಟಿ ಲೈಫು. ಅವ್ನು ಹಳ್ಳಿ ಜೀವನ ನೋಡ್ಬಿಟ್ಟ ಈಗ ಸಿಟಿ ಲೈಫಿಗೆ ಬಂದವನೇ ನಮ್ಮ ಹುಡುಗ ಗಿರೀಶ್. ನಮ್ಮ ಹುಡುಗ ಈಗ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಹೋಟ್ಲ್ ಮಾಡಿದ್ದಾರೆ ಹೊಸೂರು ರೋಡಲ್ಲಿ. ಅವ್ರ ಹೋಟ್ಲಿಗೆ ಬಂದೆ. ವೆಜ್ ಶೆಫ್ ಇದ್ದಾರೆ. ಆಪ್ಕೋ ಕ್ಯಾ ನಾಮ್?
ಶತ್ರುಘ್ನ್.
ಹಾಂ, ಶತ್ರುಘ್ನ ಶತ್ರುಘ್ನ ಶತ್ರುಘ್ನ್ ಶತ್ರುಘ್ನ್.
ಶತ್ರುಘ್ನ್. ಶತ್ರುಘ್ನ್.
ನೋಡಿ, ಇವರು veg chef, non veg chef ಬೇರೆ ಇದ್ದಾರೆ. ಬಿಗ್ ಬಫೆಟಲ್ಲಿ ಎಲ್ಲರೂ ತಿಂದು ಆರೋಗ್ಯ ತಗೊಳ್ಳಿ. ಸೊ ಎಲೆಕ್ಟ್ರಾನಿಕ್ ಸಿಟಿ ನೀಲಾದ್ರಿ ರೋಡಲ್ಲಿ ಇರೋದು ಇದು, ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ. ಇದು ಎಂಟ್ರಿ ಚೆನ್ನಾಗಿದೆ, ನಾರ್ತ್ ಈಸ್ಟ್ ಹೆಂಚಿತ್ತ ಮೇಲೆ.
ಹೆಂಚಿದೆ ನೋಡಿ, ಗೊತ್ತಾಗ್ತದೆ ನಿಮಗೆ.
ಹ್ಞೂ ಬಾ. ಸೊ ಊಟ ಎಲ್ಲ ಹಂಗೆ ಇಟ್ಟಿದ್ರಲ್ವಾ?
ಇವೆಲ್ಲ ವೆಜ್ಜು.
ಆಮೇಲೆ ಇಲ್ಲಿಗೆ ಕುಬೇರ್ ಮೂಲೆ ಅದಲ್ವಾ? ಈ ಹಾಲ್ಗೆ ಕುಬೇರ್ ಮೂಲೆ ಅದು ಸಹ ನೋಡಲ್ಲು. ಈ ಹಾಲ್ಗೆ ಟೋಟ್ಲಿ ಕುಬೇರ್ ಮೂಲೆ ಅದು ಬರುತ್ತೆ. ಸಣ್ಣ ಸಣ್ಣದವೆಲ್ಲ ಸ್ಮಾಲ್.
ಹಾಂ,
ಇದು ಕರೆಕ್ಟ್, ಇದು ಈ ಕಡೆಗೆ ಇಟ್ಟಿದ್ರೆ ನಾರ್ತ್ ಈಸ್ಟಲ್ಲಿ ವಾಟರ್ ಇದೆ. ಸೊ ಇದು ಸಪ್ರೇಷನ್ ಇದು. ಹಾಂ, ಓ ನಾರ್ತ್ ಈಸ್ಟ್ ಡೌನ್ ಇದೆ, ಇದು ಚೆನ್ನಾಗಿದೆ.
ಇದು ಬೇರೆ. ಹಾಂ,
ಸಪ್ರೇಟ್ ಇದು ಕೂತ್ಕೊಂಡು ತಿನ್ನೋದನಪ್ಪ.
ಇಲ್ಲ, ಇದು ಹಂಗೆ ನಾನ್ ವೆಜ್ಗೆ.
ಓ, ನಾನ್ ವೆಜ್ ಸಪ್ರೇಟು. ಸೊ ಅದು ವೆಜ್ಜು, ವೆಜ್ ಸಪ್ರೇಟು.
ಆಮೇಲೆ ಇದು ಪಾರ್ಟಿ ಇರುತ್ತೆ,
ಇದು ಪಾರ್ಟಿ ಹಾಲು ಪ್ಲಸ್ ಅದು
ಓಕೆ ನೋಡಿ, ಇಲ್ಲೆಲ್ಲ ಚೆನ್ನಾಗಿ ಮಾಡಿದ್ದೀರಾ.
ಬರ್ಡೇ.
ಹ್ಞೂ
ಈ ಕಡೆ ಏನು ಓಪನ್ ಇಲ್ವಾ? ಇಲ್ಲೆಲ್ಲೋ ಎಲ್ಲೂ ಇಲ್ಲ, ಗ್ಲಾಸು ಇಲ್ಲ, ಏನೂ ಇಲ್ಲ.
ಎಲ್ಲೂ ಓಪನ್ ಇಲ್ಲ ಈ ಕಡೆ.
ಸೊ ಇಲ್ಲಿ ಪಾರ್ಟಿನೂ ಮಾಡ್ಕೋಬೋದು, ಬರ್ಡೇ ಪಾರ್ಟಿ ಎಲ್ಲ ಕೊಡ್ತಾರೆ.
ಅದೇ ಬರ್ಡೇ ಪಾರ್ಟಿ
ಹಾಂ, ಓ ಮಾಡಿದ್ದೀರಾ, ನಡೀತಾ ಇರ್ತದಾ?
ಎಲ್ಲ ಬೇಜಾನ್ ಪಾರ್ಟಿ ಮಾಡ್ತಾರೆ.
Okay okay. ವಾಸ್ತುದೇನು ಸಣ್ಣ ಪುಟ್ಟ ಹೇಳ್ತೀನಿ, ಅದು ಚೇಂಜ್ ಮಾಡ್ಕೋ. ವಾಸ್ತು ದೊಡ್ಡ ಎಫೆಕ್ಟ್ ಬರ್ತಾ ಇಲ್ಲ. ಕುಬೇರ್ ಮೂಲೆ ನೈಋತ್ಯದಲ್ಲಿ ಫುಲ್ ದೊಡ್ಡದು ನೀವು ಕಿಚನ್ ಇಟ್ಟಿದ್ರೆ ಅಲ್ಲಿ ಓಪನ್ ಇದೆ. ಅದೊಂದೇ ಪ್ರಾಬ್ಲಮ್ ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಇಲ್ಲಿ. ಅಲ್ಲಿ ಏನು ಮಾಡೋ, ಈ ಸ್ಟೋರೇಜ್ ಏನಿದೆಯಲ್ಲ, ಸ್ಟೋರ್ ರೂಮ್ ಥರ ಬಾರ ಇಕ್ಕೋದು, ಸ್ಟೋರ್ ರೂಮ್ ಥರ ಒಂದು ಪ್ಲಾನ್ ಮಾಡ್ಕೊಂಬಿಟ್ಟು ಒಂದು ಇದರಲ್ಲಿ ಏನಾದರೂ ಅಲ್ಲೆಲ್ಲ ಸ್ಟೋರ್ ರೂಮ್ ಮಾಡಿಸ್ಬಿಡು. ಕುಬೇರ್ ಮೂಲೆಯಲ್ಲಿ ಯಾವಾಗ ಸ್ಟೋರ್ ರೂಮ್ ಮಾಡ್ತೀಯಾ, ಅಲ್ಲಿ ವೆಯ್ಟ್ ಹಾಕ್ತೀಯೋ ಆಟೋಮೆಟಿಕ್ಕಿ ಸ್ವಲ್ಪ. ನಾನು ದೊಡ್ಡ ದೊಡ್ಡ ಹೋಟ್ಲ್ ಮಾಡಿದ್ದೀನಿ. ಈಗ ಯಾವುದು ಕುಣಿಗಲ್ ರೋಡಲ್ಲಿ 2-3 ಹೋಟ್ಲ್ ಮಾಡಿದ್ದೀನಿ, ಡಾಬಾ, ದೊಡ್ಡ ದೊಡ್ಡ ಡಾಬಾ ಹೋಟ್ಲ್ದೆಲ್ಲ.
ಹ್ಞೂ
ಸೊ ಸುದೀಪ್ ಅವ್ರ ಹೋಟ್ಲ್ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಒಂದು ದೊಡ್ಡದೊಂದು ಆಗ್ತಾಯಿದೆ, ರತ್ನಸಾಗರ್ ಅಂತ.
ಹ್ಞೂ ಹ್ಞೂ
ಅದಕ್ಕೂ ವಾಸ್ತು ಪ್ಲಾನ್ ಮಾಡಿಕೊಟ್ಟಿದ್ದೀನಿ ನಾನು. ಎಷ್ಟು ಫಸ್ಟ್ ಕ್ಲಾಸ್ ಆಗಿದೆ ಇದು. ಆಚೆ ಇರಬೇಕಾದ್ರೆ ಒಳಗಡೆ ಹಾಕಿದೆ ನೀನು, ಏನಪ್ಪ ನೋಡಿ, ಇವೆಲ್ಲ ಸೂಪರ್ ಆಗಿದೆ ಇದು. ಇದನ್ನು ಆಚೆ ತೋರಿಸ್ಬೇಕು ನೀನು, ಏನಾ? ಫಸ್ಟ್ ಕ್ಲಾಸ್ ಇಟ್ಟಿದೆಯಾ, ತೋರಿಸಲ್ಲ ನೋಡ. ಫಸ್ಟ್ ಕ್ಲಾಸ್ ಇದೆ. ವೆಜ್ ಅವ್ರಿಗೆ ನೂಡಲ್ಸ್ ಗೀಡಲ್ಸ್ ಎಲ್ಲ ಇದೆ, ಗೋಬಿ ಮಂಚೂರಿ ನೂಡಲ್ಸು.
ಗೋಬಿ ಮಂಚೂರಿಯನ್,
ಹಾಂ, ಫಸ್ಟ್ ಕ್ಲಾಸ್ ಇದೆ. ಇಷ್ಟು ಇದಕ್ಕಿನ್ನ ಏನು ಬೇಕಪ್ಪ? ಇದೇನಿದು? ಪನ್ನೀರ್ ಟಿಕ್ಕಾ, ಚಿಲ್ಲಿ ಬಟರ್ ಪನ್ನೀರ್, ಅದು ಪನ್ನೀರ್ ಅಲ್ವಾ?
ಚಿಲ್ಲಿ ಪೊಟ್ಯಾಟೊ, ಇನ್ನೊಂದು chilli potato.
Chilli potato. Okay. Starters ನೋಡು ಬಾ ಇಲ್ಲಿ ನೋಡು, ಬೊಂಬಾಟ್ ನೋಡು, ಅಲ್ಲಿ ಫಸ್ಟ್ ಕ್ಲಾಸ್ ರೈಸು. ಈ ಥರ ಎಲ್ಲಿ ಸಿಗುತ್ತೆ ಊಟ? ಏನೋ ಚೆನ್ನಾಗಿದೆ, ಬೊಂಬಾಟ್ ಊಟ ಇದೆ ನೋಡು.
ಹೌದು
2-3 ಥರ ರೈಸು, ಆ ರೈಸು ಆ ರೈಸು, ಇದು ವೈಟ್ ರೈಸ್ ಅಲ್ವಾ?
ಹೌದು, ಎರಡು ಗ್ರೇವಿ.
ನೋಡ, 3, ಹಾಂ 2 ಗ್ರೇವಿ ಇದೆ ನೋಡು. ನೋಡು, ಎಲ್ಲ ಒಂದೊಂದು ಕೊಡ್ತಾರೆ, ಎರಡೆರಡು ಗ್ರೇವಿ ಕೊಟ್ಟಿದ್ದೀರಾ. ಬಫೆಟ್ ಅಂದರೆ ಹಿಂಗಿರ್ಬೇಕು, ಎಲ್ಲ ಒಂದೊಂದೇ ಕೊಡ್ತಾರೆ ಬೇರೆ ಕಡೆ. ಎಷ್ಟು ಚೆನ್ನಾಗಿದೆ.
ಇದು ನೋಡಿ ರಾಜ್ಮಾ ಟೈಟಾಗಿ ಹಾಕಿರ್ತೀವಿ, ಬರೀ ಗ್ರೇವಿ ಇಲ್ಲ, ರಾಜ್ಮಾ ಬರ್ತದೆ.
ಹಾಂ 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 ನೋಡಿ ನೋಡಿ ಚೆನ್ನಾಗಿದೆಯಾ? ಬೊಂಬಾಟಾಗಿದೆ ಅದು. ನೋಡ ನೋಡಿ, ಇದರಲ್ಲಿ ಏನೋ ರಸನ ಏನೋ ಏನಿದೆ ಎರಡು
ರೈಸ್ ಪ್ರೋಟೀನ್ ರಾಜ್ಮಾ. ಇದೊಂದು ರಸಮ್ ಒಂದು, ಸಾಂಬಾರ್ ಒಂದು, ಇದು ಒಂದು ದಾಲ್ ಮಖನಿ ಕೊಟ್ಟಿರ್ತೀವಿ ಇವತ್ತು.
ಸಾಂಬಾರು ಒಂದು ದಾಲ್ ಮಖನಿ. ಓಕೆ ನೋಡು, ಫಸ್ಟ್ ಕ್ಲಾಸ್ ದಾಲ್ ಮಖನಿ ಚೆನ್ನಾಗಿದೆ.
ನೋಡಿ ಅದು ಇದು ಕೊಡಿ,
ಬರೀ ಬರೀ ಗ್ರೇವಿ ಅಲ್ಲ ನೋಡಿ, ದಾಲ್ ಇರುತ್ತೆ.
ದಾಲ್ ಇರ್ತದೆ, ದಾಲ್ ಮಖನಿಗೆ ದಾಲ್ ಹಾಕ್ಬಿಡಿ.
ಹ್ಞೂ ಹಾಂ, ಇದು ರಸಮ್ಮು.
ಇದು ರಸಮ್ಮು, ಇನ್ನೊಂದು ಸಾಂಬಾರು ಬರ್ತದೆ.
ಹ್ಞೂ ಸಾಂಬಾರು ಬರುತ್ತೆ ಇನ್ನೊಂದು ಸ್ವಲ್ಪ ಹೊತ್ತು.
ಇದು ಪೂರಿಗೆ ಸಬ್ಜಿ, ಆಲೂ ಸಬ್ಜಿ.
ನೋಡಿ, ಪೂರಿಗೆ ಸಬ್ಜಿ, ಆಲೂ ಸಬ್ಜಿ. ನೋಡಿ, ಇಷ್ಟು ಯಾರೂ ಕೊಡಲ್ಲ ಸರ್. ಬಫೆಟ್ ಅಂದ ತಕ್ಷಣ ಏನೋ ಒಂದು ಸುಮ್ಮನೆ ಕಾಟಾಚಾರಕ್ಕೆ ಎಷ್ಟು ಬೇಕಾದ್ರೆ ತಿನ್ನಲಿ.
ಮಾಡ್ತಾರೆ.
ಇನ್ನೇ ರೋಟಿ ಪೂರಿ ಎರಡು ಟೈಪ್ ರೋಟಿ ನೋಡಿ.
ಇಲ್ಲಿ ರೋಟಿಗಳು ಪೂರಿ ಬರ್ತದೆ, ರೋಟಿ ಬರ್ತದೆ, ಎರಡು ಟೈಪ್ ರೋಟಿ.
ಇದು ಕರ್ಡ್, ಇದು ರೈತ, ರೈತ ಆನಿಯನ್ ರೈತ.
ಆನಿಯನ್ ರೈತ, ಸ್ವೀಟ್ ಎಲ್ಲ ಬರ್ತದೆ.
ಇದು ಐಸ್ ಕ್ರೀಮು, ಇದು ಸ್ವೀಟು. ಸ್ವೀಟ್ ಹಾಕ್ಬಿಟ್ಟು ನೋಡಿ, ಮೂಂಗ್ ದಾಲ್ ನೋಡ್ರಿ, ಬೆಲ್ಲ
ಮುಂಗ್ ದಾಲ್ ಹಲ್ವಾ, ಹಲ್ವಾ ಗೀ ಎಲ್ಲ, ಗೀ ಅದು ತುಪ್ಪ.
ತುಪ್ಪನ ಇದು. ಅಬ್ಬಾ ನೋಡಿ ಎಷ್ಟು ಫಸ್ಟ್ ಕ್ಲಾಸ್ ಆಗಿದೆ. ಹಾಂ, ಬಾಯಲ್ಲಿ ನೀರು ಬರ್ತಾ ಇದೆ ಹಂಗೆ.
ಸೂಪು.
ನೋಡಿ, ಸೂಪ್ ಇದೆ,
ಇಲ್ಲಿ ಒಂದು 6 ಟೈಪ್ 5 ಟೈಪ್ ಇದು ಚಾಟ್ಸ್
ಚಾಟ್ಸು. ಇದು ಚಾಟ್ಸು ಇದ್ರಲ್ಲೇನಾ?
ಎಲ್ಲ ಇದ್ರಲ್ಲ ಏನು.
ಎಲ್ಲ ಬಫೆ ಇಲ್ಲೇ.
ಅವನೇನು ತಿಂದ್ರು ಇದೆ
ಚಾಟ್ಸಲ್ಲಿ ಯಾರು ಯಾರು ಚಾಟ್ಸ್ ಕೊಡಲ್ಲ ನನ್ನ ಪ್ರಕಾರ. ಕೊಡ್ತಾರೆ ಚಾಟ್ಸು ಕೆಲವರು, ಕೆಲವು ಕಡೆ ಕೊಡ್ತಾರೆ, ಕೆಲವು ಕಡೆ ಕೊಡ್ತಾರೆ. ಹ್ಞೂ ನೋಡಿ, ಫಸ್ಟ್ ಕ್ಲಾಸ್ ಚಾಟ್ಸು ಯಾವ್ದು ಬೇಕೋ ಅದು ತಗೊಂಡು ಹಾಕೋಬೋದು.
ಎಲ್ಲ ನೋಡಿ. ಏ ಸಾಪ್ಕೋ ದೈಪುರಿ ಇದ್ದಾರೆ, ದೈಪುರಿ ಒಂದು ಪೀಸ್ ತಿನ್ನಿ ಸರ್.
ಇಲ್ಲ ಊಟ ಮಾಡೋಣ ಬೇಡ ನೀವು. ಹಾಂ, ದೋ ದೋ
ದೈಪುರಿ ಏಕೆ ಚಾಟ್ ಏಕೆ ಸಾರ ಏಕೆ ಐಟಮ್ ದೇವು, ಏಕೆ ಪೀಸ್ ಇದೆ.
ಯಾಕೆ ಪೀಸ್ ದೇವ್. ಪ್ಲೇಸ್ ಸೂಪರ್ ಆಗಿದೆ ಸಾ. ಈಗ ನೋಡು, ನಾನು ಬರೋಕೆ ತುಂಬ ವರ್ಷದಿಂದ ಪರಿಚಯ ಗಿರೀಶ್, ಬಟ್ ಇದು ಮಾಡಿದ್ದೀನಿ ಅಂತ ಹೇಳ್ದ, ಆದ್ರೆ ನನ್ನ ಬರೋಕ್ಕೂ ಇಷ್ಟು ದಿವಸ ಆಯಿತು.
ಹ್ಞೂ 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 ನೋಡಿ ಹಂಗಿದೆ ಕತೆ.
ಹಾಂ, ಹಂಗೆ ಟೈಮ್ ಬರಬೇಕು ಸರ್.
ನೀವು ಯಾಕೆ ಸರ್ ಫೀಲ್ಡ್ ಬಿಟ್ಟಿದ್ದು?
ಫೀಲ್ಡ್ ಬಿಟ್ಟಿಲ್ಲ, ಏ ಸಾಕು ಅಂತೇಳಿ ಸುಮ್ಮನೆ ಹಂಗೆ.
ಹಾಂ ಹಾಂ
ಬೇರೆ ಈಗ ಸ್ವಲ್ಪ ನಾನು ವಾಸ್ತು ಕನ್ಸಲ್ಟೆನ್ಸಿ ಮಾಡ್ತಾಯಿದ್ದೀನಿ.
ಹಾಂ ಹಾಂ ಹಾಂ
ಸೊ ಇದು ಸ್ವಲ್ಪ ಚೂರು ಸೋಷಿಯಲ್ ಸರ್ವಿಸ್ ಥರ ನನಗೆ ಇಷ್ಟ ಆಯಿತು.
ಜನಗಳಿಗೆ ಸ್ವಲ್ಪ
ಇಷ್ಟ ಆಯ್ತು ಸ್ಪೂನ್ ದೇವ್ ಇಷ್ಟ ಆಯಿತು. ಸೊ ನೋಡಿ, ಈಗ ನೀವು ಏನು ಮಾಡಿದ್ದೀರ ಪಾಪ, ನಿಮಗೆ ನಾವು ನಮ್ಮ ಕೈಲಾದಷ್ಟು ಏನೋ ಏನೋ ಸ್ವಲ್ಪ ಇದು ಮಾಡಿ ಈ ಥರದ್ದು ಸಣ್ಣ ಪುಟ್ಟದ್ದು ಹೇಳ್ಕೊಟ್ಬಿಟ್ರೆ ನೀವು ಚೆನ್ನಾಗಾದರೆ ಸಾಕು.
ಇದಕ್ಕೆ ಪಾನಿ ಹಾಕ್ಕೊಳ್ಳಿ, ಮಾಡಿ ಮಾಡಿ ಸರ್, ಒಳ್ಳೇದು.
ನಾನು ಇನ್ನೂ ಸ್ವಲ್ಪ ಇದು ಸಪ್ರೇಷನ್ ಇರೋದ್ರಿಂದ ಪರವಾಗಿಲ್ಲ.
ಹಾಂ
ನೋಡಿ, ಇಲ್ಲಿ ಸ್ಟೋರ್ ರೂಮ್ ಮಾಡಿದಿರಲ್ಲ, ಹಾಂ, ಇದನ್ನೆತ್ತೆ ಅಲ್ಲಿ ಶಿಫ್ಟ್ ಮಾಡಿಬಿಡಿ ಆ ಮೂಲೆಗೆ ಅಟ್ಲೀಸ್ಟು.
ಲಾಕ್ ಮಾಡೋಣ.
ಈ ಪ್ರಾಪರ್ಟಿಗೆ ನೈಋತ್ಯ ಇದು ಕುಬೇರ ಮೂಲೆ. ಕುಬೇರ ಮೂಲೆಯಲ್ಲಿ ಹೆಂಗಿದೆ, ನಾವು ಮಾಮೂಲಿ ಯಜಮಾನ ಕೂತಿರ್ಬೇಕು. ನಾವು ಯಾವಾಗಲೂ ಈ ಹೇರ್ನ ಎಲ್ಲಿ ಮಾಡ್ತೀವಿ ಅಂದರೆ ವಾಯುವ್ಯದಲ್ಲೋ ಇಲ್ಲ ಆ ಕಡೆ ಬಿಡ್ತೀವಿ. ಸೊ ನೀವು ಕುಬೇರ ಮೂಲೆಯಲ್ಲೇ ಬಿಡ್ತಾ ಇದೆ, ಹೇರು ಬಿಡ್ತಾ ಇದೆಯಾ, ಪ್ಲಸ್ಸು ವಾಟ್ರ್ ಇಲ್ಲೇ ಬಿಡ್ತಾ ಇದೆಯಾ. ಚೆನ್ನಾಗಿದೆ, ನೀಟಾಗಿದೆ ಕಿಚನ್ನು. ಬೇರೆ ಕಡೆ ನಾನು ನೋಡಿದ್ದೀನಲ್ಲ ಹೋಟ್ಲಲ್ಲಿ, ಇಷ್ಟು ನೀಟ್ನೆಸ್ ಯಾರೂ ಮೇಂಟೈನ್ ಮಾಡಲ್ಲ. ಏನೋ ಫಸ್ಟ್ ಕ್ಲಾಸ್ ಆಗಿದೆ. ಓಪನ್ ಕಿಚನು ದೊಡ್ಡದಾಗಿದೆ, ವಿಶಾಲವಾಗಿದೆ. ಈ ಥರ ಜಾಗ ಸಿಗೋದೇ ಕಷ್ಟ. ಬನ್ನಿ ಇದಿದೆಯಲ್ಲ, ಇದು ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದು.
ಹಂಗಲ್ಲ, ಇದು ಮೆಟಲ್ ಕಮ್ಮಿ ಇದೆ ಈಗ.
ಹಾಂ, ಅಲ್ಲ ಅದನ್ನು ಯೂಸ್ ಮಾಡ್ಕೋಬೋದು. ಆಮೇಲೆ ಕಿಚನ್ಗೆ ಎಂಟ್ರಿ ಚೆನ್ನಾಗಿದೆ, ಇಲ್ಲಿಂದ ಎಂಟ್ರಿನೂ ಚೆನ್ನಾಗಿದೆ. ನಾರ್ತ್ ಈಸ್ಟ್ ಬರುತ್ತಿದ್ದು, ಇದು ಚೆನ್ನಾಗಿದೆ. ಕಿಚನ್ ರೆಡಿ ಮಿಕ್ಕಿದ್ದು ಇದೆಲ್ಲ ಓಕೆ, ಇದೆಲ್ಲ ಓವರಾಲ್ ಆಗಿ ಏನು ತೊಂದರೆ ಇಲ್ಲ ಏನು ಸಾ. ಇದು ವಾಷಿಂಗ್ ಓಕೆ ನೋಡ, ಅದು ವಾಯು ಅದು ಓಪನ್ ಇದೆ, ಅದು ಯಾವಾಗಲೂ ತೆಗಿಯಕ್ಕೆ ಹೇಳಿ ಅದನ್ನು.
ಓಪನ್ ಮಾಡಿಸ್ತೀನಿ ಸರ್.
ಆ ಡೈಲಿ ಗ್ಲಾಸ್ ಓಪನ್ ಆಗಬೇಕು.
ಗ್ಲಾಸ್ ಓಪನ್.
ಓಪನ್ ಆದರೆ ಇದಕ್ಕೆ ವಾಯುವ್ಯ.
ಅದು
ಮನೆತನದವರು 18 ಅಡಿ, 22 ಅಡಿ, 20 ಅಡಿ ಇರ್ತವೆ.
ಯಾರು ಕಳ್ಸಬೇಕು?
ನಮ್ಮ ವಿಧಾನಸೌಧ ಎಷ್ಟು ಹೈಟ್ ಇದೆ, ಅಲ್ಲಿ ಜನ ಜಾಸ್ತಿ ಬರ್ತಾರೆ. ಎಲ್ಲಿ ಹೈಟ್ ಜಾಸ್ತಿ ಇರ್ತದೋ ಅಲ್ಲಿ ಜನ ಜಂಗುಳಿ ಜಾಸ್ತಿ ಇರುತ್ತೆ, ಜನಸಂಪರ್ಕ ಜಾಸ್ತಿ ಇರುತ್ತೆ, ದುಡ್ಡು ಜಾಸ್ತಿ ಇರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಇವರಿಗೆ ಸಪ್ರೇಟ್ ಹಿಂಗೆ ಎಂಟ್ರಿ ಕೊಟ್ಕೊಂಡು ಈ ಕಡೆಗೆ ಅದನ್ನು ಹೋಟ್ಲು ಇದನ್ನು ಕೊಟ್ಬಿಡ್ಬೋದಿತ್ತು. ಬರೀ ಬರ್ತಡೇಗಳು ಹೋಗ್ಲಿ ಬಿಡು, ಡೈಲಿ 25,000 ಸಾಕು, 25,000ಕ್ಕೆ ಅಲ್ವಾ? Okay, thank you Girish, ಚೆನ್ನಾಗಿದೆ.
Okay sir, ಆಯ್ತು.
ಮತ್ತು ಗೋಂಗೂರ ಮಾಡೋಣ, ಗೋಂಗೂರ ಒಂದು ಸರಿ ಐಡಿಯಾ ಕೊಡ್ತೀನಿ. ಓಕೆ, ಚೆನ್ನಾಗಿದೆ, ಪ್ರಾಪರ್ಟಿ ತುಂಬ ಚೆನ್ನಾಗಿದೆ. ನೋಡಿ, ಎಗ್ ಕರಿ, ಅದು ರಸಮ್ ಏನದು ಸೂಪ್ ಅದು.
ಸೂಪ್
ಓ, soup, chicken soup, chicken manchow soup, chicken manchow soup, egg curry.
manchow, chicken manchow, ಇದು ಎಗ್ curry,
ಇದೇನು ಬಿರಿಯಾನಿ ಹಾಕ್ತಾರಾ?
ಇದು ಕಬಾಬ್ ಬರಬೇಕು, ಫಿಶ್ ಬರಬೇಕು.
ಕಬಾಬು, ಫಿಶ್ಶು,
ಇದು ನೋಡಿ ಪಾಲಕ್ ಚಿಕನ್ನು,
ಪಾಲಾಕ್ ಚಿಕನು, ಇದು ಚಿಲ್ಲಿನ, ಅದು ಚಿಲ್ಲಿ, ಇದು ಪಾಲಾಕು.
ಇದು ಚಿಲ್ಲಿ ಚಿಕನು, ಅದು ಪಾಲಕ್ ಚಿಕನ್ನು,
ಪಾಲಾಕ್ ಚಿಕನು ನೋಡಿ ತೋರಿಸಿ.
ಗುಂಟೂರು ಚಿಕನು,
ಇದು ಗುಂಟೂರು ಚಿಕನು, ಇದು ಪಾಲಾಕ್, ಇದು ಪಾಲಾಕ್ ಸಾ, ಅದು ಮಿಂಟು, ಇದು ಪಾಲಾಕ್ ಚಿಕನು.
ಇದು ಮಿಂಟು, ಇದು ಮಿಂಟು ಏನೋ ಮಾಡಿದ್ದಾರೆ. ಇದು ಬಂದು ಕರಿ, ಚಿಕನ್ ಕರಿ.
ಒಂದು ಚಿಕನ್ ಕರಿ, 1 2 3 4 5, 5 ಐಟಮ್ ಚಿಕನಲ್ಲಿ ಬೇಡ.
ಇಲ್ಲಿ ಬಿರಿಯಾನಿ ಬರ್ತದೆ. ಇಲ್ಲ ಸರ್, 6, ಇನ್ನೊಂದೆರಡು
ಹಾಂ,
ಅಲ್ಲೇ ಎರಡು ಬರ್ತಾವೆ ಇನ್ನ.
ಈಗ 5 ಪ್ಲಸ್ 2 ಕಬಾಬ್ ಒಂದು, ಫಿಶ್ ಒಂದು, ಚಿಕನ್ ಬಿರಿಯಾನಿ, ಎರಡು ಟೈಪ್ ರೋಟಿ.
ಅಲ್ಲೇ. ಹಾಂ ಹಾಂ, ಓಹೋ.
ಗೋಲ್ಡನ್ ಸ್ಟಾರ್ ರೇಟಿಂಗ್ ಕೊಡೋ ತರ ಬ್ಯಾಂಗ್ಳೂರಲ್ಲಿ ಸಖತ್ tasty unlimited veg and non veg buffet 33+ item ಜೊತೆಗೆ ಬಜೆಟ್ ಫ್ರೆಂಡ್ಲಿ ಆಗಿ ಇರಬೇಕು ಅಂದ್ರೆ ಈ spot 100% highly recommended. Additional 5% discount ಸಿಗುತ್ತೆ ಕಾರ್ಪೊರೇಟ್ ಎಂಪ್ಲಾಯೀಸ್ಗೆ. ಎಲ್ಲ ಅಂತ ಹೇಳ್ತೀನಿ, ವಿಡಿಯೋ ಸೇವ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ ಜೊತೆಗೆ ಶೇರ್ ಮಾಡಿ. ನಮಸ್ಕಾರ ಬೆಂಗಳೂರು, ನಾನು ನಿಮ್ಮದು 1407. The big buffet exact ಆಗಿ IDFC bank, Niladri Nagar, electronic city 5th floor ಅಲ್ಲಿ ಇದೆ. ನಾವಿಲ್ಲಿ ಟೇಸ್ಟ್ ಮಾಡಿದ್ದು unlimited non veg buffet. Taste ಎಲ್ಲಾನು ತಿನ್ನಕ್ಕೆ ಅಬ್ಬಬ್ಬಬ್ಬ ಟಾಪ್ ಕ್ಲಾಸ್ ಅಲ್ಲಿ ಒಂದಕ್ಕಿನ ಒಂದು ಬೆಸ್ಟ್ ಆಗಿತ್ತು. ಪರ್ಸನಲ್ ಆಗಿ ನನಗೆ biryani, chilli chicken, pepper chicken, Guntur chicken, paneer tikka ಸಿಕ್ಕಾಪಟ್ಟೆ ಇಷ್ಟ ಆಯಿತು. Highly recommended. ಇವರು ಕ್ಯಾಟ್ರಿಂಗ್ ಸರ್ವಿಸ್ ಜೊತೆಗೆ ಪಾರ್ಟಿ ಹಾಲ್ ಅವೈಲೇಬಲ್ ಇದೆ. ನೀವೇನಾದ್ರೂ ಎಲೆಕ್ಟ್ರಾನಿಕ್ ಸಿಟಿ ಕಡೆ ಒಳ್ಳೆ ರೆಸ್ಟೋರೆಂಟ್ ನೋಡ್ತಾ ಇದ್ರೆ ಈ spot highly recommended. Thank you so much.